1,200 ವರ್ಷಗಳ ಇತಿಹಾಸವುಳ್ಳ ಆಲೂರು ತಾಲೂಕಿನ ಹಳೇಪಾಳ್ಯ ಗ್ರಾಮದ ಶ್ರೀ ಲಕ್ಷ್ಮೀಜನಾರ್ದನಸ್ವಾಮಿಯವರ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ದೇವಸ್ಥಾನದ ಪ್ರಧಾನ ಅರ್ಚಕ ವಿದ್ವಾನ್ ಎಚ್.ವಿ ಹರ್ಷ ಅವರ ನೇತೃತ್ವದಲ್ಲಿ ಬೆಳಗ್ಗೆ 6:30ಕ್ಕೆ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಂತರ ವೈಕುಂಠ ದ್ವಾರಕ್ಕೆ ಪೂಜೆ ಸಲ್ಲಿಸಿ ಬಾಗಿಲು ತೆರೆಯಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಹಾಗೂ ನಾಗರಿಕರ ಹೋರಾಟ ಸಮಿತಿ ಅಧ್ಯಕ್ಷರಾದ ಕೆಎಸ್ ಮಂಜೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಸಿವಿ ಲಿಂಗರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಳ್ಳೆಯ ಕೋಟೆ ಇದ್ದಂಗೆ ಇದ್ದಂಥ ಸ್ಥಳ ಭಗವಂತಿನ ಮಾರಾಯನ ದುರ್ಗ ಮತ್ತು ಇದೆಲ್ಲವೂ ಕೂಡ ಇದಕ್ಕೆ ಸಂಬಂಧಪಟ್ಟಂಥ ದೇವಸ್ಥಾನದ ಇತಿಹಾಸ ಇದೆ. ದೇವಸ್ಥಾನ ಉದ್ಭವ ಮೂರ್ತಿ ಯಾವುದೇ ತಂದು ಇಟ್ಟಿರೋದಲ್ಲ. ನಾವು ಅದನ್ನು ಕೆಲಸ ಮಾಡುವಾಗ ಸಂಪೂರ್ಣ ಮಣ್ಣೆಲ್ಲ ತೆಗೆದು ನೋಡಿದಾಗ ಒಂದು ಸಣ್ಣ ಇದು ಬಂದಾಗ ಬಂದು ಮೇಲೆ ಜಾಸ್ತಿ ಇದಾಗಿದೆ, ಆ ಥರ ಇದೆ. ಮತ್ತು ಭಕ್ತರು ಜಾಸ್ತಿ ಇದ್ದಾರೆ. ಇದಕ್ಕೆ ಎರಡು ಹೊಳೆ ಇದೆ, ಶಂಕುತೀರ್ಥ, ಚಕ್ರತೀರ್ಥ ಅಂತ. ಎರಡು ಕೂಡ ಭಗವಂತನ ಎದುರುಗಡೆ ಸಂಗಮ ಆಗ್ತವೆ. ಅದು ಒಂದು ಇತಿಹಾಸ ಇದೆ. ಅದರಿಂದ ಇದು ಬಹಳ ಪುರಾತನ ಕಾಲದ ದೇವಸ್ಥಾನ. ದೇವರಿದೆ, ಶಕ್ತಿ ಇದೆ. ಪುನಃ ಮತ್ತೆ ಮಕ್ಕಳ ಬಲ ಇಲ್ಲ ಅಂತೆಲ್ಲ ಅಂದವರಿಗೆ ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಅವರು ಮನಸ್ಪೂರ್ವಕವಾಗಿ ಇಲ್ಲಿ ಬಾಳೆಹಣ್ಣು ಕೊಡ್ತಾಯಿದ್ರು ಹಿಂದೆ ಎಲ್ಲ ನಾವು ನೋಡುವಾಗ ಸಣ್ಣ ಹುಡುಗರಿದ್ದಾಗೆಲ್ಲ ಅವರಿಗೆ ಅನುಕೂಲ ಆಯ್ತು ಅಂತ ಬಂದು ಮತ್ತೆ ದೇವರು ಪೂಜೆ ಮಾಡ್ಕೊಂಡು ಹೋಗೋರು. ಅದು ಕೂಡ ಮಕ್ಕಳ ಫಲನೂ ಆಗುತ್ತೆ ಅಂತೇಳಿ ಒಂದು ನಂಬಿಕೆ ಇದೆ ಮತ್ತು ಇತಿಹಾಸನೂ ಇದೆ ಅಂತ ಇಲ್ಲಿ ನಡೆದಿದೆ. ಅದರಿಂದ ಬಹಳ ವಿಶೇಷವಾದ ದೇವಸ್ಥಾನ ಅಂತೇಳಿ ನಾವು ನಂಬಿಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಆಂಜನೇಯ ದೇವಸ್ಥಾನ ಇದೆ, ಪದ್ಮಾವತಿ ಇದೆ, ಮತ್ತು ಸತ್ಯನಾರಾಯಣ, ಲಕ್ಷ್ಮೀನಾರಾಯಣ ಎಲ್ಲ ಇದ್ದಾವೆ, ವೇಣುಗೋಪಾಲ ಸ್ವಾಮಿ ಇದೆ. ಎಲ್ಲ ದೇವರುಗಳು ಕೂಡ ನೆಲೆಸಿದವೆ ಇಲ್ಲಿ ಇದೆ ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ.